ಇನ್ನು ವರ್ಷದ ಕಟ್ಟಕಡೆಯ ಚಂದ್ರಗ್ರಹಣ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ರಾತ್ರಿ 8:58 ಗ್ರಹಣ ಪ್ರಕ್ರಿಯೆ ಪ್ರಾರಂಭ. ವರ್ಷದ ಕಟ್ಟಕಡೆಯ ಚಂದ್ರಗ್ರಹಣ ಪ್ರಕ್ರಿಯೆ ಈಗ ಆರಂಭ ಆಗಿದೆ. ರಾತ್ರಿ 8:58 ಗ್ರಹಣ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಈಗ 9:57 ನಿಮಗೆ ಗ್ರಹಣದ ದೃಶ್ಯ ಗೋಚರ ಆಗಲಿದೆ. ಇದೀಗ ನಿಮಗೆ ದೆಹಲಿ ಟೌನ್ ಹಾಲ್ ಹಾಗೆ ನೆಹರು ತಾರಾಲಯ ಅಲ್ಲಿನ ದೃಶ್ಯಗಳನ್ನು ತೋರಿಸ್ತಾ ಇದ್ದೀವಿ. ಈಗ ನಾರ್ಮಲ್ ಆಗಿ ಚಂದ್ರ ಎಂದಿನಂತೆ ಹೇಗೆ ಕಾಣ್ತಾನೆ ಹಾಗೆ ನಿಮಗೆ ದೃಶ್ಯಗಳು ಕಾಣ್ತಾ ಇರೋದು. ಆದರೆ ಈಗ ಪ್ರಕ್ರಿಯೆ ಆರಂಭ ಆಗಿರೋದು ಅಷ್ಟೇನೆ. 8:58 ಗ್ರಹಣದ ಪ್ರೊಸೀಜರ್, ಆ ಒಂದು ಪ್ರಕ್ರಿಯೆಯನ್ನು ಆರಂಭ ಆಗಿದೆ. ಇನ್ನು ನಿಮಗೆ ಗೋಚರ ಆಗಬೇಕು ಅಂತಂದರೆ 9:57 ಇನ್ನು ಕಾಯಬೇಕಾಗುತ್ತೆ. ಅಲ್ಲಿವರೆಗೆ ನಿಮಗೆ ಸ್ಪಷ್ಟವಾಗಿ ಏನು ಆ ಒಂದು ಪ್ರಕ್ರಿಯೆ ನಡೀತಾ ಇರುತ್ತೆ, ಬೇರೆ ಬೇರೆ ಸ್ಟೇಜ್ಗಳೇನಿದೆ ಅದೆಲ್ಲವೂ ಕೂಡ ಗೋಚರ ಆಗಬೇಕಾದ್ರೆ 9:57 ಗ್ರಹಣದ ದೃಶ್ಯ ಗೋಚರ ಆಗಲಿದೆ. ರಾತ್ರಿ 11:01 ಅಲ್ಲಿಂದ 12:23 ನಡುವೆ ಪೂರ್ಣ ಚಂದ್ರಗ್ರಹಣವನ್ನು ನೀವು ನೋಡ್ಬೋದು. ಪೂರ್ಣಗ್ರಹಣದ ವೇಳೆ ರಕ್ತವರ್ಣಕ್ಕೆ ತಿರುಗಲಿರುವಂತಹ ಚಂದ್ರ. ತಡರಾತ್ರಿ 2:25 ಗ್ರಹಣ ಪ್ರಕ್ರಿಯೆ ಸಂಪೂರ್ಣವಾಗಿ ಮುಕ್ತಾಯವಾಗುತ್ತೆ. ಸೊ ರಾತ್ರಿ 9:57 ಭಾಗಶಃ ಚಂದ್ರಗ್ರಹಣ ಆರಂಭ ಆಗಲಿದೆ. ನಿಮಗೆ ಈಗ ದೆಹಲಿ, ಚೆನ್ನೈ ಹಾಗೆ ನೆಹರು ತಾರಾಲಯದ ದೃಶ್ಯಗಳನ್ನು ತೋರಿಸ್ತಾ ಇದ್ದೀವಿ.